Jamkhandi ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ಪೌರಕಾರ್ಮಿಕರ ದಿನಾಚರಣೆ. ಸ್ವಚ್ಛತೆಯನ್ನ ಮಾಡುವ ಮಹಾನ್ ಕಾರ್ಯವು ಅದೇ ಪುಣ್ಯದ ಕೆಲಸವಾಗಿದೆ ಅಂತ ಪುಣ್ಯದ ಕೆಲಸ ನಿಮ್ಮಿಂದ ಆಗುತ್ತಿದೆ ಎಂದು ಶಾಸಕ ಜಗದೀಶ್ ಗುಡಗುಂಟಿ ಹೇಳಿದರು. ನಗರದ ಬಸವ ಭವನದಲ್ಲಿ ನಗರಸಭೆ ಕಾರ್ಯಾಲಯದ ವತಿಯಿಂದ ಏರ್ಪಡಿಸಿದ್ದ ಪೌರಕಾರ್ಮಿಕರ ದಿನಾಚರಣೆ ಅಂಗವಾಗಿ ಮಾತನಾಡಿದ ಅವರು, ಸಮಾಜದ ಸ್ವಾಸ್ಥ್ಯದ ನಿಮ್ಮ ಕಾಳಜಿ ಹೇಗಿರುತ್ತದೆಯೋ ಹಾಗೆ ನಾವು ಕೂಡ ಅವರ ಬಗ್ಗೆ ಕಾಳಜಿ ಹೊಂದಿರಬೇಕು. ಕಾರ್ಮಿಕರು ತಮ್ಮ ಆರೋಗ್ಯ ವ್ಯಸನವನ್ನ ಬಿಟ್ಟು ಸ್ವಸ್ಥ ಜೀವನ ಸಾಗಿಸಬೇಕು ಎಂದರು. ನಗರಸಭೆ ಅಧ್ಯಕ್ಷ ಈಶ್ವರ ವಾಳೆಲ್ಲವರ್, ಪೌರಾಯುಕ್ತ ಜ್ಯೋತಿ ಗಿರೀಶ್ ಎಸ್ ಮಾತನಾಡಿದರು. ಓಲೆ ಮಠದ ಆನಂದ ದೇವರು ಆಶೀರ್ವಚನ ನೀಡಿದರು. ಸದಸ್ಯರಾದ ಕುಶಾಲ್ ವಾಗೋರೆ, ಸುನೀಲ್ ಶಿಂದೆ, ಪ್ರಶಾಂತ ಚರಕಿ, ದಿಲಾವರ್ ತಿರೋಳ್, ಅನಸೂಯ ಆಸುಗಡೆ, ದಾನೇಶ್ ಘಾಟ್ಗೆ, ಕಿರಣ್ ಪಿಸಾಳ್, ಮಹಾನಂದ ಕಲೂತಿ, ಜಯಶ್ರೀ ಪಾಟೀಲ್, ಪೌರ ಸೇವಾ ನೌಕರ ಸಂಘದ ಅಧ್ಯಕ್ಷ ರಾಘವೇಂದ್ರ ಕಡಕೋಳು ಉಪಸ್ಥಿತರಿದ್ದರು. ಶ್ರೀಕಾಂತ್ ಘಾಟಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸದಸ್ಯ ಪ್ರಕಾಶ್ ಹಂಗರಗಿ ನಿರೂಪಿಸಿದರು. ಪರಿಸರ ಅಭಿಯಂತರರು ಕುಸುಮ ಸ್ವಾಗತಿಸಿದರು. ಬ್ಯೂರೋ ರಿಪೋರ್ಟ್ ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಹಾರ್ದಿಕ ಶುಭಾಶಯಗಳು. ಬೆಳಗಿನ ಬೆಳಕು ಮೂಡುವ ಮೊದಲು ಮನುಜ ನಿದ್ರೆಯ ಮೃದು ಹೊತ್ತು. ಬೆಳಗಿನ ಬೆಳಕು ಮೂಡುವ ಮೊದಲು ಮನುಜನ ನಿದ್ರೆಯ ಮೃದು ಹೊತ್ತು. ಕಸ ಕಡ್ಡಿ ಸೇರಿದ ಬೀದಿಯಲ್ಲಿ, ಕಸ ಕಡ್ಡಿ ಸೇರಿದ ಬೀದಿಯಲ್ಲಿ ನಮ್ಮ ಕಾರ್ಮಿಕರು ಹೆಜ್ಜೆಯಿಡುವರು ಶಾಂತಿಯಿಂದ. ಮಾನ್ಯ ಘನ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷವೂ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡು ನಗರದ ನೈರ್ಮಲೀಕರಣ ಕೆಲಸ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ವಿವಿಧ ಕ್ರೀಡಾ ಚಟುವಟಿಕೆಗಳನ್ನು ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ದೈನಂದಿನ ನೈರ್ಮಲೀಕರಣ ಕೆಲಸವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ ಹಾಗೂ ವಿವಿಧ ಕ್ರೀಡಾಕೂಟದಲ್ಲಿ ಉತ್ತಮ ಸಾಧನೆ ಮಾಡಿದ ಪೌರ ಕಾರ್ಮಿಕರಿಗೆ ಸೆಪ್ಟೆಂಬರ್ ಇಪ್ಪತ್ತ ಮೂರರಂದು ಆಚರಿಸಲ್ಪಡುವ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲು ಮಾನ್ಯ ಘನ ಸರ್ಕಾರದ ಆದೇಶದಂತೆ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಇಂದು ನಗರಸಭೆ ವತಿಯಿಂದ, ನಗರಸಭೆ ಕಾರ್ಯಾಲಯ ವತಿಯಿಂದ ನಿಮ್ಮೆಲ್ಲರೊಂದಿಗೆ ಆಚರಿಸಲು ನಾನು ತುಂಬಾ ಸಂತೋಷ ಪಡುತ್ತೇನೆ.
ಅವ್ರು ಎಷ್ಟು ಎಷ್ಟು ಸ್ವಚ್ಛತಾ ಕೆಲಸ ಮಾಡ್ತಾರಂದ್ರೆ, ಇವತ್ತು ನಾವು ಪ್ರವಾಸ ಹೋಗ್ಬೇಕಾದ್ರೆ ಅವರ ಕಾರಣ, ಅವರ ಅವರ ಕಾರಣ. ಅವರಿಂದ ನಾವು ಇವತ್ತು ಪ್ರವಾಸ ಹೋಗಿದ್ದು ಅದ್ರ ಕುಡ್ಕೊಂಡ ಅಲ್ಲಿ ಯಾವ್ಯಾವ ಇದ್ರಾಗ ಏನೇನು ಸ್ವಚ್ಛತಾ ಕಾರ್ಯಕ್ರಮ ಆಗುವ ಅನ್ನುವಂಥದ್ದು ನಿಮ್ಗೆ ಒಂದು ಸ್ವಲ್ಪ ತಿಳಿಸಿ ಏನು, ಯಾಕಂದ್ರೆ ಇವತ್ತು ಪೂರ್ವ ಕಾರ್ಯಕ್ರಮ ಅದಾಲತೆ ನಮ್ಮಲ್ಲಿ ಸ್ವಚ್ಛತಾ ಇದೆ. ಅವರು ಇರ್ಲಿಲ್ಲ, ಒಂದೇ ದಿವಸ ಅವ್ರು ಕಸ ಹೊಡಿಲಿಲ್ಲ ಅಥವಾ ಗಟರ ತೆಗಿಲಿಲ್ಲ ಅಂದ್ರೆ ನಮ್ಮ ಜಮಖಂಡಿ ಏನೇನು ಪುರುಷ ಅಂತಂಗಿಲ್ಲ, ಆ ಟೈಪ್ ಆಗೈತಿ. ಅವ್ರ ಅದಾಲತ್ತೇ ನಮ್ಮ ಜಮಖಂಡಿ ಇವತ್ತು ಎಲ್ಲೇ ನೋಡಿದ್ರು ನಮಗೆ ಭಾಳ ಅಂದ್ರೆ ಭಾಳ ಜಮಖಂಡಿ ಭಾಳ ಸ್ವಚ್ಛ ಐತಪ್ಪ ಅನ್ನೋದು ನಮಗೆ ಕಂಡು ಬರ್ತದೆ.
ಬೃಹತ್ ಕುಂಭಮೇಳದಲ್ಲಿ ಲಕ್ಷಾಂತರ ಜನರು ಬಂದರೂ ಕೂಡ ಸ್ವಚ್ಛತೆಯನ್ನು ಕಾಪಾಡಿದಂಥ ಮಹಾನ್ ಕಾರ್ಯ ನಮ್ಮ ಕಾರ್ಮಿಕರು ಮಾಡಿದ್ದು, ಅದನ್ನು ಪ್ರಶಂಸಿಸಿ ಅರಿತುಕೊಂಡು ಅವರ ಮಹಾನ್ ಕಾರ್ಯ ಬಹಳ ಪುಣ್ಯವಾದದ್ದು ಅಂತ ತಿಳ್ಕೊಂಡು ನಮ್ಮ ಭಾರತ ದೇಶದ ಪಂತಪ್ರಧಾನ ಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಅವರ ಕಾಲು ತೊಳೆದು ಪೂಜೆ ಮಾಡುವ ಮೂಲಕ ಅವರ ವ್ಯಕ್ತಿತ್ವ, ಅವರ ಸ್ಥಾನಮಾನವನ್ನು ಎತ್ತಿ ಹಿಡಿದಂಥವ್ರು ಅವರಿದ್ದಾರೆ. ಅದಕ್ಕೆ ಅವರು ಯೋಗ್ಯರಿದ್ದಾರೆ. ಅಂಥವ್ರು ನಾವು ಗೌರವಿಸಲೇಬೇಕು. ಈ ಒಂದು ಸಂದರ್ಭದಲ್ಲಿ ಅವರು ಸಮಾಜದ ಸ್ವಾಸ್ಥ್ಯವನ್ನು, ಆರೋಗ್ಯವನ್ನು ಮತ್ತು ಬೇಕಾಗಿರುವ ಎಲ್ಲ ಸೌಲಭ್ಯಗಳನ್ನು ಇವೆಲ್ಲವನ್ನು ಒದಗಿಸಿಕೊಳ್ಳಲಿಕ್ಕೆ ನಾವು ಅಧಿಕಾರಗಳು ಎಷ್ಟೇ ಇದ್ದರೂ ಕೂಡ ಅಲ್ಲಿ ಕಾರ್ಯ ಕೈಯಿಂದ ಮಾಡಲೇಬೇಕಾಗ್ತದೆ. ಎಂಥ ಒಂದು.
ಒಂದು ಕಾಲದಲ್ಲಿ ನಿಮಗೆ ಇತ್ತೀಚಿನ ಅವರ ಬೆನಿಫಿಟ್ಸ್ ಅವ್ರಿಗೆ ಕೊಡ್ತಾ ಇರೋ ಫೆಸಿಲಿಟೀಸ್ ನೋಡಿದ್ರೆ ನಮ್ಮ ಆಫೀಸಲ್ಲಿ ಬಂದು ಕೇಳ್ತಾ ಇದ್ರು ಅವಾಗ, ಸರ್ ನಮಗೊಂದು ಡಾಟಾ ಎಂಟ್ರಿ ಆಪರೇಟರ್ ಪೋಸ್ಟ್ ಕೊಡ್ರಿ ಸರ್, ಅಥವಾ ನಾನು ಡಿಗ್ರಿ ಆಗಿರ್ತೀನಿ, ನಮ್ಮ ಮಗನ ಹೆಂಗೋ ಒಂದು ಔಟ್ಸೋರ್ಸ್ ಅಲ್ಲಿ ಒಂದು ಎಸ್ ಟಿ ಸಿ ಪೋಸ್ಟ್ ಏನೋ ಪೋಸ್ಟ್ ಸೇರಿಸ್ಬಿಡ್ರಿ ಸರ್ ಅಂತಿದ್ರು. ಇವತ್ತು ಪೌರ ಕಾರ್ಮಿಕ ಹುದ್ದೆಗೆ ಅಷ್ಟು ಡಿಮಾಂಡ್ ಬಂದಿದೆ. ಯಾಕೆಂದ್ರೆ ಅವರ ಸರ್ಕಾರ ವಿಶೇಷವಾದ ನೇರ ನೇಮಕಾತಿಗಳನ್ನ ಪರ್ಮನೆಂಟ್ ಮಾಡ್ತಾ ಇದೆ. ಪೌರ ಕಾರ್ಮಿಕ ಆಗಲಿ ಲೋಡರ್ ಆಗಲಿ ಎಲ್ಲದಕ್ಕೂ ಕೂಡ ಅವರ ಹುದ್ದೆಗೆ ಅಷ್ಟು ಡಿಮಾಂಡ್ ಬಂದಿದೆ. ಬೇರೆ ಹುದ್ದೆಗಳಿಗೆ ಅಷ್ಟು ಡಿಮಾಂಡ್ ಇಲ್ಲ. ಯಾಕೆಂದ್ರೆ ನೇರವಾಗಿ ಅವರು ನೇಮಕಾತಿ ನಡೀತಾ ಇದೆ ಸರ್ಕಾರಕ್ಕೆ. ಇದಕ್ಕೆ ಇದಕ್ಕೋಸ್ಕರ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಅವರಿಗೆ ಪೌರ ಕಾರ್ಮಿಕರಿಗೆ ಗೃಹ ಭಾಗ್ಯ ಯೋಜನೆಯನ್ನು ಕೊಡ್ತಾ ಇದೆ. ಏನು ಏಳುವರೆ ಲಕ್ಷ ನಿಮ್ಮ ಸೈಟ್ ಇತ್ತು ಪೌರ ಕಾರ್ಮಿಕರವರಿಗೆ ಸೈಟ್ ಇತ್ತು ಅಂದ್ರೆ ಅವರು ಮನೆ ಕಟ್ಟಲಿಕ್ಕೆ ನೀವು ಬೇರೆ ನಮ್ಮ ಸಾರ್ವಜನಿಕರು ಕೆಟಗರಿ ಮೇಲೆ S C S T others category ಮೇಲೆ ಹೋದ್ರೆ, ಆದ್ರೆ ಇವತ್ತಿನ ದಿವಸ ಹೆಚ್ಚುವರಿ ಮೊತ್ತ ಏಳುವರೆ ಲಕ್ಷ ರೂಪಾಯಿಗಳನ್ನ ಪೌರ ಕಾರ್ಮಿಕರಿಗೆ ಸೈಟ್ ಇತ್ತಪ್ಪ ಅಂದ್ರೆ, ನಿವೇಶನ ಇತ್ತು ಅಂದ್ರೆ ಮನೆ ಕಟ್ಟಲಿಕ್ಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಈಗಾಗಲೇ ನಮ್ಮ jamkhandi ನಗರದಲ್ಲಿ ಕೆಲಸ ಮಾಡ್ತಿದ್ದ ಹದಿನೈದು ಜನ ಪೌರ ಕಾರ್ಮಿಕರು ಮನೆ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಈಗ ಹೊಸದಾಗಿ ನಾಲ್ಕು ಜನಕ್ಕೆ ಮತ್ತೆ ಹೊಸದಾಗಿ ಆದೇಶ ಇಶ್ಯೂ ಆಗಿದೆ. ಅವರಿಗೆ ಮತ್ತೆ ನಾಲ್ಕು ಜನಕ್ಕೆ ಮತ್ತೆ ಮನೆ ಕೊಡ್ಲಿಕ್ಕೆ.
ಖುಷಿಗೆ ನಾ ಕಾರ್ಯಕ್ರಮಕ್ಕೆ ಹೋದ್ರ ಇವತ್ತ ನನ್ನ ಖುಷಿಗಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರ್ತೀನಿ. ಮೊದಲ ಕಾರ್ಯಕ್ರಮ ಯಾಕಂದ್ರೆ ನಾವು ಮೊದಲ ಹೇಳ್ಬಿಟ್ಟೇನೆ, ಗುಡಿ ಒಳಗ ದೇವರ ಏನದನಲ್ಲ, ಅವ ನನಗೆ ದೇವರಾಗಿ ಕಾಣ್ತಾನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಕಣ್ಣಿಗೆ ಕಾಣುವಂತ ನಿಜವಾದ ದೇವರ ಸ್ವರೂಪ ಯಾರಂತಂದ್ರೆ ಅದು ಪೌರಾಯುಕ್ತರ ಅಂತ ತಿಳ್ಕೊಂಡ ಬಹಳ ಅಭಿಮಾನದಿಂದ ಹೇಳ್ತಾರೆ. ಯಾಕಂದ್ರೆ ಡಾಕ್ಟರ್ಗಳದ ನಮ್ಮ ದೇಹದ ಆರೋಗ್ಯವನ್ನು ಸ್ವಚ್ಛ ಇಡ್ಲಾಕ ವೈದ್ಯರಿದ್ರ ನಮ್ಮ ನಗರದ ಆರೋಗ್ಯವನ್ನು, ಸಮಾಜದ ಆರೋಗ್ಯವನ್ನು ಸ್ವಚ್ಛ ಇಡುವಂತ ನಿಜವಾದ ವೈದ್ಯ ಯಾರಂತಂದ್ರೆ ಅದು ಪೌರಾಯುಕ್ತರ. ಇವತ್ತು ನೀವು ಅದೇ ಅಂತ ತಿಳ್ಕೊಂಡ ಇವತ್ತು ನಾವೆಲ್ಲ ಆರಾಮಾಗಿ ಅಡ್ಡಾಡಕತ್ತೀವಿ. ಇವತ್ತು ಮಠದಾಗ ನಾವು ಸಮಾಜ ಸೇವೆ ಮಾಡಕತ್ತೀವಿ, ನಮ್ಮ ಶಾಸಕರು ಒಳ್ಳೆ ಸಮಾಜ ಸೇವೆಯನ್ನು ಮಾಡಕತ್ತಾರ. ಎಲ್ಲರೂ ಇವತ್ತು ಚಂದ ಆರಾಮ ಆರೋಗ್ಯವಾಗಿ ಅದಾರಂತಂದ್ರ ಅದಕ್ಕ ಮೂಲ ತಳ ಬೇರೆ ಯಾರಂತಂದ್ರ ಅದು ಪೌರಾಯುಕ್ತರ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಅಭಿಮಾನ ಪಡ್ಬೇಕು. ಪೌರ ಕಾರ್ಮಿಕರು ಒಂದ್ ಸ್ವಲ್ಪ ಆರಾಮಿಲ್ಲ ನನಗೂ ಒಂದ್ ಸ್ವಲ್ಪ. ನಮ್ಮ ಪೌರ ಕಾರ್ಮಿಕರು ಯಾಕಂತಂದ್ರ ಅವ್ರ ಬಗ್ಗೆ ಬಹಳ ಯಾಕೆ ಹೇಳ್ಬೇಕಾಗತ್ತಂದ್ರ, ಮೊನ್ನೆ ಬರೀ ಒಂದು ವಾರ ಸ್ಟ್ರೈಕ್ ಬಿಟ್ರಿ ನೀವು. ಸರ್ಕಾರದ ಏನು ಯೋಜನೆಗಳು ನಮಗೆಲ್ಲ ದೊರಕಬೇಕಂತ ತಿಳ್ಕೊಂಡು ನೀವೆಲ್ಲರೂ ಕೂಡ ಒಂದು ವಾರ ಸ್ಟ್ರೈಕ್ ಕೊಟ್ರೆ ಇಡೀ ನಮ್ಮ ಜಮಖಂಡಿ ಗೊತ್ತ ಹೋಗ್ಬಿಟ್ಟಿತ್ತ. ಎಲ್ಲರೂ ಗೊತ್ತ ಬಿಟ್ಟಿತ್ತು, ಮೂಗು ಹಿಡ್ಕೊಂಡು ಅಡ್ಡಾಡ್ಬೇಕಾದ ಪರಿಸ್ಥಿತಿ. ಬರೀ ಒಂದು ವಾರ ನೀವು ಗೊತ್ತ ಬಿಟ್ಟಿದ್ಕ ನಮ್ಮ ಜಮಖಂಡಿ.